Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
Shri Sai Sandesha. ನೀನು ಈ ಪ್ರಾಪಂಚಿಕ ಸುಖವೇ ಮುಖ್ಯ ಮತ್ತು ಪಂಚಭೂತಗಳಿರುವ ನೀನು ಮತ್ತು ನಿನ್ನ ಸ್ನೇಹಿತರು, ಸಂಬಂಧಿಗಳು ಯಾವಾಗಲೂ ನಿನ್ನೊಡನಿರುತ್ತಾರೆ ಎಂಬ ತಪ್ಪು ಭಾವನೆಯಲ್ಲಿ ಓಲಾಡುತ್ತಿದ್ದೀಯ. ಅಂತರ್ಯಾಮಿಯಾದ ಭಗವಂತನ ಕಡೆ ಭಕ್ತಿಯಿಲ್ಲದೆ ನಾನು ನಿತ್ಯ ಎಂದು ಕಾಲವ್ಯಯ ಮಾಡುತ್ತಿದ್ದೀಯ. ಈ ರೀತಿಯಲ್ಲಿ ಸತ್ಯವಾದ ದೇವರನ್ನು ಕಡೆಗಣಿಸಿ ಈ ಮಿಥ್ಯ ಪ್ರಪಂಚಕ್ಕೆ ಹೊಂದಿಕೊಂಡಿರುತ್ತೀಯ. ನಿನ್ನ ದೇಹವೇ ನೀನು ಎಂದು ನಿನ್ನ ಅಮೂಲ್ಯ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳುತ್ತಿದ್ದೀಯ. ದೇವರನ್ನು ಚಿಂತಿಸುವುದಾಗಲಿ ಸ್ಮರಿಸುವುದಾಗಲಿ ಮಾಡಿಲ್ಲದೆ ಇರುವುದರಿಂದ ನಿನಗೆ ಚಿಂತೆಯುಂಟಾಗಿದೆ. ದೇವರನ್ನು ಚಿಂತಿಸಿ ಪ್ರಾರ್ಥಿಸು. ದೇವರು ಶುದ್ಧ, ಪವಿತ್ರ, ಸತ್ಯ, ಶಾಂತಿ ಮತ್ತು ನಿತ್ಯವೆಂಬುದನ್ನು ತಿಳಿ. ಈ ಭಾವನೆಯಲ್ಲಿಯೇ ಧ್ಯಾನ ಮಾಡು. ನಿಮ್ಮಲ್ಲಿ ಅನೇಕರು ಕ್ಷಣಿಕ ಸುಖ ಮುಖ್ಯ ಎಂದು ತೆವಳುತ್ತಾ ನಿಮ್ಮ ಜೀವನವನ್ನು ಕೊನೆಗೊಳಿಸುತ್ತಿದ್ದೀರ. ಈ ಸ್ಥಿತಿ ನಿನಗೆ ಬಾರದಂತೆ ನೋಡಿಕೊ. ನೀನು ನನ್ನಲ್ಲಿ ಶರಣಾಗತನಾಗಿ ನಿನ್ನ ತತ್ವ ವೇದಾಂತದ ಪ್ರಚಾರದಲ್ಲಿ ಎಡೆಬಿಡದೆ ತೊಡಗು. ಮನುಷ್ಯನಿಗೆ ಸಾವನ್ನು ಎದುರಿಸುವ ಶಕ್ತಿಯಿದೆ. ಇದೊಂದು ಮಾನವನಿಗೆ ವರ. ಈ ಶಕ್ತಿಯನ್ನು ಅಭಿವೃದ್ಧಿಪಡಿಸಿಕೊಂಡು ಅನುಭವಿಸು. ದೈವತ್ವವನ್ನು ಪಡೆಯುವುದೇ ಮಾನವ ದೇಹದ ಧ್ಯೇಯ. ಇದನ್ನು ಪಡೆಯಲು ನಿನ್ನ ಕಠಿಣ ಸಾಧನೆಯ ಮೇಲೆ ಅವಲಂಬಿಸಿದೆ. ಮುಕ್ತಿಯು ಎಲ್ಲೂ ಇಲ್ಲ, ಅದು ನಿನ್ನಲ್ಲಿಯೇ ಇದೆ. ಆತ್ಮಜ್ಞಾನವೇ ಮುಕ್ತಿ. ಇದನ್ನು ಯಾರೂ ಕೊಡಲಾರರು, ಯಾರಿಂದಲೂ ಇದನ್ನು ಪಡೆಯಲಾಗದು. ನಿನ್ನ ಸ್ವಂತ ಪ್ರಯತ್ನ ಸಾಧನೆಯಿಂದ ಜ್ಞಾನವನ್ನು ಪಡೆ. ನೀನು ಏನು ಮಾಡಬೇಕೆಂದು ನಿಗದಿಪಡಿಸದೆಯೇ ಅದನ್ನು ಮಾಡಿದರೆ ದೇವರು ನಿನಗೇನು ಕೊಡಬೇಕೋ ಅದನ್ನು ಕೊಡುವನು. ನೀನೇನೂ ಮಾಡದಿದ್ದರೆ ದೇವರು ಏನು ತಾನೇ ಕೊಟ್ಟಾನು? ಜ್ಞಾನವನ್ನು ಹೊಂದಿ ಅಜ್ಞಾನವನ್ನು ತೊಲಗಿಸು. ಇದು ಈ ಮಾನವ ದೇಹದ ಉತ್ತಮ ಕೆಲಸ.
ಮಾನವ, ಮಾ ಎಂದರೆ ಅಜ್ಞಾನ, ನಾ ಎಂದರೆ ತೊಲಗಿಸುವುದು, ವಾ ಎಂದರೆ ಅದರಂತೆ ನಡೆ ಎಂದರ್ಥ. ಇದೊಂದೇ ಮಾರ್ಗ, ಬೇರೆ ಇಲ್ಲ. ಎಲ್ಲ ಜೀವರಾಶಿಗಳಲ್ಲಿಯೂ ಮಾನವನಲ್ಲಿಯೂ ಇದೇ ಉನ್ನತ. ಆದ್ದರಿಂದ ಮಾನವ ಜನ್ಮ ಪಡೆದ ನೀನು ನಿನ್ನ ಜೀವನದ ಧ್ಯೇಯವಾದ ಮುಕ್ತಿ ಪಡೆಯಲು ಕ್ರಮಿಸು. ಸತ್ವ, ರಜಸ್ಸು, ತಮಸ್ಸು ಗುಣಗಳನ್ನು ಪಡೆಯುವುದಕ್ಕೆ ಪ್ರಕೃತಿಯೇ ಹೊಣೆ, ದೇವರಲ್ಲ. ಶುದ್ಧ ಸತ್ವಗುಣ ಪಡೆಯಲು ನನ್ನನ್ನು ಯಾವಾಗಲೂ ಪ್ರಾರ್ಥಿಸು. ಒಳ್ಳೆಯ ಭಾವನೆಯಿಂದ ಒಳ್ಳೆಯ ಕಾರ್ಯ ಮಾಡು. ಸತ್ವಗುಣ ಪಡೆಯಲು ನೀನು ಶುದ್ಧವಾದ ಬಿಳಿ ವಸ್ತ್ರವನ್ನು ಧರಿಸು. ಬಣ್ಣ ಬಣ್ಣದ ಬಟ್ಟೆ ಧರಿಸಿದರೆ ನಿನಗೆ ಕಾರ್ಯ ಮಾಡಲು ಪ್ರಚೋದನೆಯಾಗುತ್ತದೆ. ನನ್ನ ತತ್ವಗಳನ್ನು ಹಳ್ಳಿಯಲ್ಲಿಯೂ ಪ್ರಚಾರ ಮಾಡುವುದೇ ನಿನ್ನ ಜೀವಿತದ ಉದ್ದೇಶವಾಗಿರಬೇಕು. ಜೈ ಸಾಯಿರಾಮ್.